ಹಾಯ್ ಫ್ರೆಂಡ್ ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಕರ್ಬೇವಿನ ರೈಸ್ ತೋರಿಸ್ತೀನಿ, ನೋಡ್ಕೊಳ್ಳಿ ಎಲ್ಲ. ಆಮೇಲೆ ಕರಿಬೇವು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ರೀ, ಕಣ್ಣಿಗಂತೂ ತುಂಬ ಒಳ್ಳೆಯದು. ಇದರಲ್ಲಿ ಎರಡು ಕಪ್ಪು ಅಕ್ಕಿ ತೊಗೊಂಡಿದ್ದೀನಿ ರೀ. ನಾನು ಬಾಸ್ಮತಿ ಅಕ್ಕಿ ತೊಗೊಂಡಿನಿ. ನಿಮ್ಮ ಮನೆಯಾಗ ಯಾವುದಿರುತ್ತೋ ಅದು ಮಾಡ್ಕೋಬೋದು. ಆಮೇಲೆ ರುಬ್ಲಿಕ್ಕೆ ಏನೇನು ಅಂದರೆ, ಇದು ಒಗ್ಗರಣೆಗೆ ಇದು ಶೇಂಗಾ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವು, ಒಣಮೆಣ್ಸಿನ್ಕಾಯಿ, ಎಣ್ಣೆ, ಸಾಸಿವೆ, ಜೀರಿಗೆ ಒಗ್ಗರಣೆದು. ರುಬ್ಲಿಕ್ಕೆ ಏನೇನು ಅಂದರೆ ಇದು ಕರಿಬೇವು, ಹಸಿಮೆಣ್ಸಿನ್ಕಾಯಿ, ನಿಮ್ಮ ರುಚಿಗೆ ತಕ್ಕಷ್ಟು ಖಾರ ಹಾಕ್ಕೊಳ್ಳಿ, ಹಸಿಮೆಣ್ಸಿನ್ಕಾಯಿ, ಒಂದು ಬಟ್ಲು ಕೊಬ್ಬರಿ ರುಬ್ಲಿಕ್ಕೆ, ಸ್ವಲ್ಪ ಮೇಲೂ ಹಾಕ್ಲಿಕ್ಕೆ ಎತ್ತಿಟ್ಟಿದ್ದೀನಿ. ಇಷ್ಟು ಐಟಮ್ಮು. ಆಮೇಲೆ ಹುರ್ಕೋಬೇಕ್ರಿ ಇದು ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ ರುಬ್ಲಿಕ್ಕೆ ಒಂದೊಂದು ಅರ್ಧ ಸ್ಪೂನು ಹುರ್ಕೋಬೇಕು. ನೋಡಿ, ಒಂದು ಸ್ಪೂನು ಕಡಲೆಬೇಳೆ, ಒಂದು ಸ್ಪೂನು ಉದ್ದಿನಬೇಳೆ ಹುರ್ಕೊತಾ ಇದ್ದೀನಿ ಫಸ್ಟು. ಈ ಮಿಕ್ಸಿಗೆ ಏನೇನು ಹಾಕ್ಕೋಬೇಕು ಅಂದರೆ ತೋರಿಸ್ತೀನಿ ನೋಡಿ. ಮಿಕ್ಸಿಗೆ ಹಸಿಮೆಣ್ಸಿನ್ಕಾಯಿ ನಿಮಗೆ ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ಹಸಿಮೆಣ್ಸಿನ್ಕಾಯಿ, ಕೊಬ್ಬರಿ ರುಬ್ಲಿಕ್ಕೆ, ಆಮೇಲೆ ಸ್ವಲ್ಪ ಹುಣಸೆಹಣ್ಣು ಹಾಕ್ಕೋಬೇಕ್ರಿ ರುಬ್ಲಿಕ್ಕೆ. ತೊಳೆದ್ಬಿಟ್ಟು ಇದರಲ್ಲೇ ಹುರಿದು ಬೇಕಾದ್ರೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಹುಣಸೆಹಣ್ಣು ಸ್ವಲ್ಪ ಹಾಕಬೇಕು ನೋಡಿ. ಇಷ್ಟು ಹುಣಸೆಹಣ್ಣು ಹಾಕ್ತಾ ಇದ್ದೀನಿ ರುಬ್ಲಿಕ್ಕೆ. ತೊಳೆದ್ಬಿಟ್ಟು ಸ್ವಲ್ಪ ಹುರಿದ್ಬಿಟ್ಟು ಹಾಕ್ತೀನಿ ನೋಡಿ. ಬೇಳೆ ಬೇ ಆಗಿದೆ ಎಲ್ಲ ನೋಡಿ, ಸ್ವಲ್ಪ ಕೆಂಪು ಹುರ್ಕೊಂಡಿದ್ದೀನಿ. ಇವಾಗ ಇದ್ರ ಜೊತೆ ಒಂಚೂರು ಹುಣಸೆಹಣ್ಣು ಹಾಕ್ತೀನಿ. ಇದನ್ನು ಸ್ವಲ್ಪ ಇದ್ರ ಜೊತೆ ಬೆಚ್ಚಗೆ ಮಾಡಿ, ಗಟ್ಟಿ ಇರುತ್ತಲ್ಲ ಫ್ರಿಜ್ಜಲ್ಲಿ ಇಟ್ಟಿರೋದು ಹುಣಸೆಹಣ್ಣು, ಅದಕ್ಕೆ ಹಂಚಲ್ಲಿ ಹಾಕಿ ಸ್ವಲ್ಪ ಬಿಸಿ ಮಾಡಿದರೆ ಮೆತ್ತಗಾಗುತ್ತೆ. ಅದಕ್ಕೋಸ್ಕರ ಇದ್ರ ಜೊತೆಗೆ ಹಾಕಿ ಮಿಕ್ಸಿ ಮಾಡ್ತಾ ಇದ್ದೀನಿ ನೋಡಿ. ಆಗಿದೆ. ಇವಾಗ ಇದು ಹಾಕ್ಕೊತೀನಿ ಎಲ್ಲ. ನೆಕ್ಸ್ಟು ಕರಿಬೇವು ಹಾಕ್ಕೊತೀನಿ ರೀ ಮಿಕ್ಸಿಗೆ. ಸ್ವಲ್ಪ ಮಾಡಿಬಿಟ್ಟು ಮತ್ತೆ ಅಷ್ಟು ಹಾಕ್ಕೊತೀನಿ ಕರಿಬೇವು. ಕರಿಬೇವಿನ ರೈಸ್ ಆಗಿರೋದ್ರಿಂದ ಒಂದಿಷ್ಟು ಕರಿಬೇವು ಮಿಕ್ಸಿಗೆ ಹಾಕಬೇಕು. ಒಗ್ಗರಣೆಗೆ ಇಲ್ಲಿ ಸಪ್ರೇಟ್ ಇಟ್ಕೊಂಡಿದ್ದೀನಿ.
ನೋಡಿ, ಇವಾಗ ಒಗ್ಗರಣೆ ಮಾಡ್ಕೊತೀನಿ. ಇದು ಅನ್ನ ರೈಸ್ ಆಗಿದೆ ಕುಕ್ಕರಲ್ಲಿ. ಸ್ವಲ್ಪ ಒಗ್ಗರಣೆ ಹಾಕ್ಕೊತೀನಿ. ಇಷ್ಟು ಹಾಕ್ಕೊತೀನಿ ನೋಡಿ ಎಣ್ಣೆ ಒಂದು ಸ್ಪೂನು, ಇದರಲ್ಲಿ ಒಂದು ಸ್ಪೂನ್ ಇರುತ್ತೆ. ಎಣ್ಣೆ ಕಡಿಮೆ ಯೂಸ್ ಮಾಡಬೇಕು, ಒಳ್ಳೇದು ಆರೋಗ್ಯಕ್ಕೆ. ನೋಡಿ, ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ತೀನಿ, ಮತ್ತು ಜೀರಿಗೆ ಹಾಕ್ತೀನಿ, ಮತ್ತು ಇದು ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವು, ಶೇಂಗಾ, ಮೆಣಸಿನ್ಕಾಯಿ. ಇವಿಷ್ಟು ಒಗ್ಗರಣೆ ಆಗಿದ್ಮೇಲೆ ಇದು ಹಾಕ್ಬೇಕ್ರಿ. ಸ್ವಲ್ಪ ಇದು ಕೆಂಪಾದ್ಮೇಲೆ ರುಬ್ಬಿದ್ದೀನಿ ನೋಡ್ರಿ, ಕರಿಬೇವು, ಹಸಿ ಕೊಬ್ಬರಿ ರುಬ್ಬಿದ್ದೀನಿ, ಬೇ ಉದ್ದಿನಬೇಳೆ ಕಡಲೆಬೇಳೆ ರುಬ್ಬಿದ್ದಿದ್ದು. ಇದು ಸ್ವಲ್ಪ ಆಗಿದ್ಮೇಲೆ ಹಾಕ್ತೀನಿ ಒಗ್ಗರಣೆ. ಕುಕ್ಕರಲ್ಲಿ ಅನ್ನ ರೆಡಿ ಇದೆ. ಆಮೇಲೆ ಮೇಲೆ ಸ್ವಲ್ಪ ಕೊ ಹಸಿ ಕೊಬ್ಬರಿ ನೋಡಿ, ಒಂದು ಚಿಟಿಕೆ ಅರಿಶಿನ ಹಾಕ್ತೀನಿ, ಅರಿಶಿನ. ಆಮೇಲೆ ಇದು ಕೊಬ್ಬರಿ ಇಟ್ಕೊಂಡಿದ್ನಲ್ಲ, ಇದು ಕೊಬ್ಬರಿ ಮೇಲೆ ಹಸಿ ಕೊಬ್ಬರಿ. ಆಮೇಲೆ ಇದು ಸ್ವಲ್ಪ ಮಿಕ್ಸಿ ಮಾಡಿದ್ದು, ಚಿಕ್ಕದ್ರಲ್ಲಿ ಹಾಕ್ಕೊಂಡೆ, ದೊಡ್ಡದ್ರಲ್ಲಿ ಹಾಕ್ಕೋಬೇಕಾಗಿತ್ತು, ಮಿಕ್ಸಿ ಪರವಾಗಿಲ್ಲ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ನೀವು ಅನ್ನ ಎಷ್ಟು ಹಾಕ್ತೀರೋ ಅದ್ರ ಮೇಲೆ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಒಂದು ಸ್ಪೂನ್ ಹಾಕಿರ್ತೀನಿ ಇದರಲ್ಲಿ. ಉಪ್ಪೇನು ರುಚಿ ನೋಡಿ ಹಾಕ್ಕೋಬೋದು. ಒಂದೆರಡು ನಿಮಿಷ ಮಾಗಿಸ್ಬೇಕ್ರಿ ಈ ಥರ. ನೋಡಿ, ಒಗ್ಗರಣೆ ಆಗಿದೆ. ಇದು ಈಗ ಸ್ಟವ್ ಆಫ್ ಮಾಡ್ತೀನಿ. ಇದು ಅನ್ನ ಬಿಸಿ ಇರೋದ್ರಿಂದ, ಅನ್ನ ತಣ್ಣಗಿದ್ರೆ ಇದರಲ್ಲೇ ಹಾಕಿ ಬಿಸಿ ಮಾಡ್ಬೋದ್ರಿ. ಇದು ಅನ್ನ ಬಿಸಿ ಇದೆ, ಅದಕ್ಕೋಸ್ಕರ ನಾನು ಕೆಳಗಿಟ್ಕೊಂಡು ಕಲಿಸ್ತೀನಿ. ನೀವು ತಣ್ಣಗಿದ್ರೆ ಬಿಸಿ ಮಾಡ್ಕೊಳ್ಳಿ ಇದರಲ್ಲೇ ಹಾಕ್ಬಿಟ್ಟು.
ನೋಡಿ, ಈ ಥರ ಆಗಿದೆ ರೈಸು. ನಾನು ಅನ್ನ ಬಿಸಿ ಇರೋದ್ರಿಂದ ಕೆಳಗೆ ಇಟ್ಕೊಂಡು ಕಲಿಸ್ಕೊಂಡೆ. ನಿಮ್ದು ಅನ್ನ ತಣ್ಣಗಿತ್ತು ಅಂದರೆ ಇದ್ರ ಮೇಲೆ ಒಗ್ಗರಣೆಲೆ ಹಾಕಿ ಈ ಥರ ಎಲ್ಲ ಚೆನ್ನಾಗಿ ಬಿಸಿ ಮಾಡ್ಕೊಂಬಿಡಿ. ಈ ಥರ ಎಲ್ಲ ಚೆನ್ನಾಗಿ ಬಿಸಿ ಹತ್ ಬಿಸಿ ಮಾಡಿದರೆ ಹತ್ತುತ್ತೆ ಎಲ್ಲ. ಇದು ಮಿಕ್ಸಿ ಮಾಡಿದ ಕೊಬ್ಬರಿ, ಕರಿಬೇವು ಎಲ್ಲ ತುಂಬ ಚೆನ್ನಾಗಿರುತ್ತೆ. ಈ ಥರ ಬಿಸಿ ಮಾಡ್ಕೊಳ್ಳಿ. ನೋಡಿ, ನೀವು ಈ ಥರ ಕರ್ಬೇವಿನ ರೈಸು ಮಾಡಿಕೊಂಡು ಟೇಸ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪಲಾವು, ಬಿಸಿಬೇಳೆ ಬಾತ್ಗಿಂತ ಇದು ಒಂದಿನ ಮಾಡಿ, ತುಂಬ ಟೇಸ್ಟ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.